ಆ ಎಕ್ಸ್ಪ್ರೆಷನ್ ಆಫ್ ಇಂಟ್ರೆಸ್ಟ್ ದಿವಸ, ಅದು ಆ ವರ್ಕ್ಶಾಪ್ ದಿವಸ ನಿಮಗೆ ಏನೇನು ಮಾಹಿತಿಗಳು ಬೇಕು ನಿಮ್ಮ ಜಿಲ್ಲೆಗೆ ಸಂಬಂಧಿಸಿದ ಹಾಗೆ ಆ ಎಲ್ಲ ಮಾಹಿತಿಯನ್ನು ನಮ್ಮ ಪ್ರವಾಸೋದ್ಯಮ ಇಲಾಖೆ ಕೊಡೋದಕ್ಕೆ ಯೋಗ್ಯವಾಗಿರ್ತಕ್ಕಂಥ ನಿರ್ಣಯ ಮಾಡ್ತೀವಿ.
ಮೊನ್ನೆ ಒಂದು ಮಾನ್ಯ ಮಂತ್ರಿಗಳೇ, ಮೊನ್ನೆ ಒಂದು ರಾಷ್ಟ್ರೀಯ ಸರ್ಫಿಂಗ್ ಅಂತ ಒಂದು ನನ್ನ ಸಸಿಹಿತ್ತಲು ಬೀಚಲ್ಲಿ ಆಯ್ತು, ನೇಷನಲ್ ಲೆವೆಲ್.
ಮಾನ್ಯ ಸಭಾಧ್ಯಕ್ಷರೇ,
ನಮಗೆ ಮಾಹಿತಿಯೇ ಇಲ್ಲ, ನಮಗೆ ಗೊತ್ತೇ ಇಲ್ಲ.
ಅಚ್ಚಾ, ಆಯ್ತು ಬಸ್.
ನಮ್ಮ ಹತ್ರ DCಗೆ ಕೇಳಿದ್ದೆ ನಾನು, ಅದು ಕೋಡ್ ಆಫ್ ಕಂಡಕ್ಟ್ ಇತ್ತು ಸರ್, ಹಾಗಾಗಿ ನಿಮ್ಮನ್ನು.
ಉಮನಾಥ್
ಆದ್ರೆ ಕೋಡ್ ಆಫ್ ಕಂಡಕ್ಟ್ ಇದ್ರು ನಮ್ಮ ಸ್ಥಳೀಯ ಶಾಸಕನ ಗಮನಕ್ಕೆ ಆದ್ರೂ ತರಬೇಕಲ್ಲ ಸರ್, ಪಾರ್ಟಿ ಯಾವುದೇ ಇರ್ಬೋದು.
ಉಮನಾಥ್ ಅವರೇ, ಕರೆಕ್ಟ್. ಅದು ಇಷ್ಟೊತ್ತು ಬೇಕಾ? ಯಾವಾಗ ಕಂಪ್ಲೇಂಟ್ ಕೊಡ್ಬೋದು ರೈಟಿಂಗ್ ಅಲ್ಲಿ?
ಅಲ್ಲಲ್ಲ, ನಾನೀಗ ಮಂತ್ರಿಗಳ ಗಮನಕ್ಕೆ ತರ್ತಾ ಇದ್ದೇನೆ.
ಅಲ್ಲ, ಇದರ ಮುಂಚೆ ಕಚೇರಿಗೆ ಹೋಗಿ ಹೇಳ್ಬೋದಿತ್ತಂತ.
ಯಾಕೆಂತ ಹೇಳಿದ್ರೆ ಒಬ್ಬ ಅನುಭವಿ, ಒಬ್ಬ ಪ್ರಾಮಾಣಿಕ ಹಿರಿಯ ಸಚಿವರಿದ್ದಾರೆ, ಅವರ ಗಮನಕ್ಕೆ ತಂದಾದ್ರೂ ಇದಕ್ಕೆ ಪರಿಹಾರ ಸಿಗ್ಬಹುದು ಅಂತ ನಾನು ಮಂತ್ರಿಗಳ ಗಮನಕ್ಕೆ ತರ್ತಾ ಇದ್ದೇನೆ.
ಅಧ್ಯಕ್ಷರೇ, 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 ಒಂದೇ ಮಿನಿಟ್ ಅಧ್ಯಕ್ಷರೇ, ಸರ್ ಒಂದೇ ಮಿನಿಟ್ ಸರ್.
ಓಕೆ ಮಂಜು, ಅಲ್ಲ ಟೈಮ್.
ಸಚಿವರ ಹತ್ರ ಒಂದು, dakshinakannada ಜಿಲ್ಲೆ, mangaluru ಜಿಲ್ಲೆಯಲ್ಲಿ ಬಹಳಷ್ಟು ದೇವಸ್ಥಾನಗಳು ಒಂದು ಬಹಳ ಬೇರೆ ಬೇರೆ ಜಾಗದಿಂದ ಬಂದು ಒಂದು ಸ್ಥಳದಲ್ಲಿ ಬರ್ತಾರೆ ಅಲ್ಲಿಗೆ ದೇವಸ್ಥಾನಕ್ಕೆ. ಈ ಪ್ರವಾಸೋದ್ಯಮದ ವ್ಯವಸ್ಥೆಯಲ್ಲಿ ಆ ದೇವಸ್ಥಾನಗಳಿಗೆ ಬರುವಂತ ಸಂದರ್ಭದಲ್ಲಿ ಅದಕ್ಕೆ ಕೂಡ ಮೂಲಭೂತ ಒಂದು ಸೌಕರ್ಯಗಳನ್ನು ಕೂಡ ಜೋಡಿಸಿಕೊಳ್ಳುವಂತ ರೀತಿಯಲ್ಲಿ ಆಗಬೇಕು. ಪ್ರವಾಸಿ ತಾಣ ಟೆಂಪಲ್ ಟೂರಿಸಂ ಕೂಡ ಒಟ್ಟಾಗಿ ತೋರಿಸ್ಕೊಳ್ಬೇಕು ಅಂತ ಹೇಳೋದು.
ಓಕೆ, ಹೇಳಿದ್ರಲ್ಲ ಟೆಂಪಲ್.
ಅಧ್ಯಕ್ಷರೇ, ನಾನು ಈಗಾಗಲೇ ಮೊದಲು ಪ್ರಸ್ತಾಪ ಮಾಡಿದ್ದೆ, ಟೆಂಪಲ್ ಟೂರಿಸಮನ್ನು ಪ್ರೋತ್ಸಾಹಿಸಬೇಕು ಅನ್ನುವಂಥ ಮಾತು ಹೇಳಿದಿರಿ. ನಾನು ಈ ಸಂದರ್ಭದೊಳಗೆ ಭಾಳ ಪ್ರಾಮಾಣಿಕವಾಗಿ ಕೃತಜ್ಞತೆ ಹಾಗೂ ಅಭಿನಂದನೆ ಹೇಳೋದಕ್ಕೆ ಬಯಸ್ತೀನಿ. mangaluru ಜಿಲ್ಲೆ, ಉಡುಪಿ ಜಿಲ್ಲೆ ಹಾಗೂ ಉತ್ತರ ಕನ್ನಡ ಜಿಲ್ಲೆ, ಈ ಮೂರೂ ಜಿಲ್ಲೆಗಳು ಸಹಿತ ಈ ಟೆಂಪಲ್ ಟೂರಿಸಂಗೆ ನಿಮ್ಮ ಕೊಡುಗೆ ಇದ್ದಷ್ಟು ಬಹುಶಃ ಬೇರೆ ಯಾರ್ದು ಕೊಡುಗೆ ಇರಲಿಕ್ಕೆ ಸಾಧ್ಯ ಇಲ್ಲ. ಯಾರು ನಿಮ್ಮಲ್ಲಿ ಬರ್ತಾರೆ ಅವ್ರನ್ನ ಬ್ರೇಕ್ಫಾಸ್ಟು ಹಿಡ್ಕೊಂಡು ಮಧ್ಯಾಹ್ನದ ಊಟ, ರಾತ್ರಿ ಊಟದವರೆಗೆ ಮತ್ತೆ ವಸತಿಗೂ ಸಹಿತ ಅವಕಾಶ ಮಾಡಿಕೊಟ್ಟಿದ್ದೀರಿ. ಆ ಕಾರಣಕ್ಕಾಗಿ ಕರ್ನಾಟಕದ ಎಲ್ಲ ಭಾಗದ ಜನ ನಿಮ್ಮನ್ನು ನೆನಪು ಮಾಡ್ಕೊಳ್ತಾರೆ. ಈ ಟೆಂಪಲ್ ಟೂರಿಸಂ, ದೇವಸ್ಥಾನಗಳ ಪ್ರವಾಸ ಏನಿದೆ, ಆ ಪ್ರವಾಸಕ್ಕೆ ಯಾವ ಒತ್ತನ್ನು ನಾವು ಕೊಡಬೇಕೋ ಅದನ್ನು ಕೊಡ್ತೀವಿ. ಇನ್ನು ಒಂದು ತಿಂಗಳದೊಳಗಾಗಿ ನಾವು ನಮ್ಮ ಪ್ರವಾಸೋದ್ಯಮ ನೀತಿಯನ್ನು, ಮುನಿರತ್ನ ಅವರ ಪ್ರವಾಸೋದ್ಯಮ ನೀತಿಯನ್ನ, ಹೊಸ ಪ್ರವಾಸೋದ್ಯಮ ನೀತಿಯನ್ನ, ಅಧ್ಯಕ್ಷರೇ ಇದು this is not fair.
ಆಯ್ತು ಸರ್.
ಯಾಕಂದ್ರೆ ಕರ್ನಾಟಕ ಬೆಂಗಳೂರು ಬಿಟ್ಟು ಐತೆ ಅನ್ನೋದು ಎಲ್ಲರಿಗೂ ಗೊತ್ತಾಗಬೇಕಲ್ಲ. ನೀವು ಬೆಂಗಳೂರು ಬೇಕಾದಷ್ಟು ಚರ್ಚೆ ಮಾಡಿಕೊಡ್ರಿ, ಬೇಡ ಅನ್ನಂಗಿಲ್ಲ.
ಓಕೆ.
ಆದರೆ ಬೇರೆದ್ದು ಪ್ರದೇಶ ಚರ್ಚೆ ಮಾಡುವಾಗ ಆತಂಕಗಳು ಬೇಡ. ಆದ್ದರಿಂದ ನಾನು ಈ ಸಂದರ್ಭದಲ್ಲಿ ತಮಗೆ ಹೇಳೋದಕ್ಕೆ ಬಯಸ್ತೀನಿ, ಪ್ರವಾಸೋದ್ಯಮ ನೀತಿಯನ್ನು ನಾವು ಇನ್ನೊಂದು ತಿಂಗಳಲ್ಲಿ ತರಬೇಕು ಅಂತ ಹೇಳಿ ಈಗಾಗಲೇ ನಿರ್ಣಯ ಮಾಡಿದ್ದೀವಿ. ಆ ಎಕ್ಸಸೈಸ್ ನಡೆದಿದೆ. ಹೊಸ ಪ್ರವಾಸೋದ್ಯಮ ನೀತಿ 24-29ರದು ಇನ್ನೊಂದು ತಿಂಗಳಲ್ಲಿ ಬರ್ತದೆ. ಅದರೊಳಗೆ ಟೆಂಪಲ್ ಟೂರಿಸಮ್ ಆಗಲಿ, ಸಾಹಸಿ ಟೂರಿಸಮ್ ಆಗಲಿ, ಅದಲ್ಲದೆ ಈ ಬೇಸರ ಕಳೆಯುವ ಟೂರಿಸಮ್ ಆಗಲಿ, ಎಕೋ ಟೂರಿಸಮ್ ಆಗಲಿ, ಇವೆಲ್ಲವೂ ಸಹಿತ ಶೈಕ್ಷಣಿಕ ಟೂರಿಸಮ್ ಆಗಲಿ, ಇವೆಲ್ಲ ಕೃಷಿ ಟೂರಿಸಮ್ ಆಗಲಿ, ಇವೆಲ್ಲವೂ ಸಹಿತ ಮಹತ್ವದಿಂದ ಹೊರಹೊಮ್ತಾವು ಅಂತೇಳಿ ನಾನು ಆಶೆ.
ಓಕೆ.